ಬೆಳಗಾವಿ ವಿಧಾನಸೌಧದ ಬಳಿ ಶಾಂತಿಯುತ ಪ್ರತಿಭಟನೆ ನಡೆಸುತ್ತಿದ್ದ ಸಮಾಜದ ಮುಖಂಡರ ಮೇಲೆ ಲಾಠಿ ಚಾರ್ಜ್. ಖಂಡಿತ ಸಂವಿಧಾನದ ಬಗ್ಗೆ ನಮಗೆ ಅರಿವಿದೆ. ಸಮಾಜ ಆರ್ಥಿಕ ಸಂಕಷ್ಟದಲ್ಲಿದೆ. ಇದರಿಂದ ಉದ್ಯೋಗ, ಶಿಕ್ಷಣದ ವಂಚಿತರಾಗುತ್ತಿದ್ದಾರೆ. ನಮ್ಮದು ಯಾವುದೇ ಜಾತಿ ವಿರೋಧ ಹೋರಾಟವಲ್ಲ ಎಂದಿದ್ದಾರೆ. ಯಾರ ಮೀಸಲಾತಿಯನ್ನು ನಾವು ಕಸಿದುಕೊಳ್ಳಲ್ಲ, ನ್ಯಾಯಯುತ ಬೇಡಿಕೆಯಷ್ಟೇ ನಮ್ಮ ಪ್ರತಿಪಾದನೆಯಾಗಿದೆ ಎಂದರು. ಇನ್ನು ಅತಿ ಹೆಚ್ಚು ಸಮಾಜ ಬಾಂಧವರು ನಮ್ಮ ರಾಜ್ಯದಲ್ಲಿದ್ದಾರೆ. ಬೆವರು ಸುರಿಸಿ ಕೃಷಿ ನಂಬಿಕೊಂಡು ಬದುಕಿದವರು ಸಮಾಜಕ್ಕೆ ಅನ್ಯಾಯವಾದಾಗ ಸಿಡಿದೇಳುತ್ತಿದ್ದಾರೆ. ಸ್ವಾತಂತ್ರ್ಯದ ಹೋರಾಟದ ಕಿಚ್ಚು ಹಚ್ಚಿದ ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಬಾಂಧವರು. ಅಂದು ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ನಡೆದಿತ್ತು. ಇಂದು ಈ ಸರ್ಕಾರದ ವಿರುದ್ಧ ನಮಗೆ ನ್ಯಾಯಯುತವಾಗಿ ಸಿಗಬೇಕಾಗಿರುವಂತಹ ಮೀಸಲಾತಿ ಬಂಡಾಯ ಸಾರಬೇಕಾದ ಅನಿವಾರ್ಯತೆ ಎದುರಾಗಿದೆ ಎಂದು ಡಾಕ್ಟರ್ ಮಲ್ಲಿಕಾರ್ಜುನ ಬಾಳಿಕಾಯಿ ಹೇಳಿದರು. ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದಕ್ಕೆ ಬೆಣ್ಣೆ ಹಚ್ಚಲು ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ನ್ಯಾಯದ ವಿರುದ್ಧ ಪಾದಯಾತ್ರೆ, ಪ್ರತಿಭಟನೆ, ರಸ್ತೆ ತಡೆ, ರಕ್ತ ಚಳುವಳಿ ನಡೆದಿದೆ. ನಮ್ಮ ಹೋರಾಟ ಸುವರ್ಣಾಕ್ಷರಗಳಿಂದ ಬರೆಯಲಾಗಿದೆ. ನಾವು ಸುಮ್ಮನಿರಲ್ಲ, ಕ್ರಾಂತಿಯ ಮೂಲಕ ನಮ್ಮ ಹಕ್ಕು ಪಡೆಯುತ್ತೇವೆ ಎಂದು ಎಚ್ಚರಿಸಿದರು. ಇನ್ನು ಕುಂದಗೋಳ ಪಟ್ಟಣದ ಗಾಳಿ ಮಾರೆಮ್ಮ ದೇವಿ ದೇವಸ್ಥಾನದ ಬಳಿ ಪಂಚಮಸಾಲಿ ಮೀಸಲಾತಿ ಹೋರಾಟ ಸಮಿತಿಯು ಹುಬ್ಬಳ್ಳಿ ಲಕ್ಷ್ಮೀಶ್ವರ ರಸ್ತೆಯನ್ನ ತಡೆದು ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು.
ಮಾಡ್ತಾ ಇದ್ದೀವಿ. ಸಂತರು ಬಂದಾಗ ದಾರಿ ಬಿಟ್ಕೊಟ್ವಿ, ಪೇಷಂಟ್ ಬಂದಾಗ ನಾವು ದಾರಿ ಬಿಟ್ಕೊಟ್ವಿ. ಇದು ನಮ್ಮ ಸಮಾಜದ ಒಂದು ಗುಣಧರ್ಮ ಇದು. ಇಂಥ ಒಂದು ಸಮಾಜ ಹೋರಾಟವನ್ನು ಮಾಡ್ತಾ ಇರುವಾಗ ಆರಂಭದಲ್ಲಿ ಇದು ಯಶಸ್ವಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಿದ್ರು, ಧಮಕಿ ಹಾಕುವ ಪ್ರಯತ್ನ ಮಾಡಿದ್ರು, ರಾಜಕಾರಣಿಗಳಿಂದ ಒತ್ತಡ ತರುವಂತ ಪ್ರಯತ್ನ ಮಾಡಿದ್ರು, ಟ್ರ್ಯಾಕ್ಟರ್ಗಳನ್ನ ಬ್ಯಾನ್ ಮಾಡಿದ್ರು. ಇನ್ನು ಒಮ್ಮೆ ನಮ್ಮ ರೈತರ ಟ್ರ್ಯಾಕ್ಟರ್ಗಳು ಈ ಹೋರಾಟಕ್ಕೆ ಬರೀ ಪಂಚಮಸಾಲಿ ಸಮಾಜದವರು ಮಾತ್ರ ಅಲ್ಲ, ಬೇರೆ ಬೇರೆ ಸಮಾಜದವರು ಸಪೋರ್ಟ್ ಕೊಟ್ಟಿರುವಂತ ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ನನ್ ಜೊತೆಗೆ ಸಾಕಷ್ಟು ಜನ ಮಾತಾಡಿರುವಂತವ್ರು ಇದ್ದಾರೆ. ನಮ್ಮ ಸ್ವಾಮೀಜಿಗಳಿಗೆ ಸಾಂತ್ವನ ಹೇಳಿ ಧೈರ್ಯವನ್ನು ಹೇಳಿರುವಂತವ್ರು ಇದ್ದಾರೆ. ಟ್ರ್ಯಾಕ್ಟರ್ಗಳಿಂದ ಏನಾದ್ರೂ ಬೀದಿಗೆ ಬಂದ್ರೆ, ರೈತರು ಒಮ್ಮೆ ತೊಡೆತಟ್ಟಿ ನಿಂತರು ಅಂತ ಹೇಳಿದ್ರೆ ಸರ್ಕಾರದ ಬುಡ ಅಲ್ಲಾಡುತ್ತೆ ಅನ್ನೋ ಕಾರಣಕ್ಕಾಗಿ ಟ್ರ್ಯಾಕ್ಟರ್ಗಳನ್ನ ನಿಷೇಧ ಮಾಡಿದ್ರು, ಬ್ಯಾನ್ ಮಾಡಿದ್ರು. ನಮ್ಮ ಸಮಾಜ, ನಮ್ಮ ಸ್ವಾಮೀಜಿ ಬಗ್ಲಿಲ್ಲ, ಜಗ್ಲಿಲ್ಲ, ಕುಗ್ಲಿಲ್ಲ. ನೀವು ಟ್ರ್ಯಾಕ್ಟರ್ ಬ್ಯಾನ್ ಅಂತಿರಲ್ಲ, ಮಾಡ್ರಿ, ನಾವು ಹೋರಾಟ ನಿಲ್ಸೋದಿಲ್ಲ ಅಂತ ಹೇಳಿ ಅಂದುಕೊಂಡ ದಿನಾಂಕ ಡಿಸೆಂಬರ್ 10ನೇ ತಾರೀಕು ಅಂದುಕೊಂಡ ಸಮಯಕ್ಕೆ ಅಂದುಕೊಂಡ ಬೆಳಗಾವಿಯಲ್ಲೇ ಹೋರಾಟ ನಡೀತು. ಎಂತ ಹೋರಾಟ ನಡೀತು ಅಂತ ಹೇಳಿದ್ರೆ ಇತಿಹಾಸದಲ್ಲಿ ಬರೆದಿಡಬೇಕಾಗಿರುವಂತ ಹೋರಾಟ ನಡೀತು. ಯಾವುದಾದ್ರೂ ಒಂದು ಶಾಂತಿಯುತ ಪ್ರತಿಭಟನೆಯಲ್ಲಿ 50,000, 1 ಲಕ್ಷ ಜನ ಸೇರಿ ಮೀಸಲಾತಿಯನ್ನ ಕೇಳ್ತಾರೆ. ಸಂದರ್ಭ ಬಂದಾಗ ಪೊಲೀಸರು ಲಾಠಿ ಏಟನ್ನು ತಿಂತಾರೆ. ಪೊಲೀಸರಿಗೆ ಏನು ಸರ್ಕಾರ ಸೂಚನೆ ಕೊಡ್ತಲ್ಲ. PSI ಬಗ್ಗೆ ಆಗಲೇ ನಮ್ಮ ಹಿರಿಯರು ಯಾರೋ ಮಾತಾಡುವಾಗ ಹೇಳಿದ್ರು, PSI ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿ. ಪೊಲೀಸರು ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಅವ್ರನ್ನ ಆಟ ಆಡಿಸ್ತಾ ಇದ್ದಾರೆ. ಅವರ ಲಾಠಿ ಏಟನ್ನು ಲೆಕ್ಕಿಸದೆ ನಾವು ಹೋರಾಟದಿಂದ ಹಿಂದೆ ಸರಿಲಿಲ್ಲ, ಕಾಲ್ ಕೀಳಿಲ್ಲ. ನಾವು ರಣಹೇಡಿಗಳಲ್ಲ, ನಾವು ರಣಧೀರರು, ಚೆನ್ನಮ್ಮನ ರಕ್ತ ಹಂಚ್ಕೊಂಡು ಹುಟ್ಟವರು ಅನ್ನುವಂಥದ್ದನ್ನು ನಮ್ಮ ಸಮಾಜದ ನಾಯಕರು ತೋರಿಸ್ಕೊಟ್ರು, ಕಾರ್ಯಕರ್ತರು ತೋರಿಸ್ಕೊಟ್ರು.
ಇಂಥ ಒಂದು ಹೋರಾಟದಲ್ಲಿ ನಮ್ಮ ಸಮಾಜದ ಮುಖಂಡರ ಮೇಲೆ, ಕಾರ್ಯಕರ್ತರ ಮೇಲೆ, ಬಂಧುಗಳ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿದ್ರು. ಯಾವ ತಪ್ಪನ್ನು ಮಾಡಿರಲಿಲ್ಲ, ಯಾವ ಕಾನೂನನ್ನು ಉಲ್ಲಂಘನೆ ಮಾಡಿರಲಿಲ್ಲ, ಯಾವ ಸಂವಿಧಾನಕ್ಕೆ ಚ್ಯುತಿ ತಂದಿರಲಿಲ್ಲ. ಬಹಳಷ್ಟು ಜನ ವಕೀಲರನ್ನ, ವಕೀಲರ ನೇತೃತ್ವದಲ್ಲಿ ಆಗಿರುವಂತ ಹೋರಾಟ, ವಕೀಲರ ಜೊತೆಗೆ ಚರ್ಚೆ ಮಾಡಿ ಇವತ್ತು ನಮ್ಮ ಕುಂದಗೋಳದ ವಕೀಲರ ಸಂಘ ಇದಕ್ಕೆ ಬೆಂಬಲ ಕೊಟ್ಟಿದೆ. ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ವಕೀಲರು ಉಪಸ್ಥಿತರಿದ್ದಾರೆ. ವಕೀಲರನ್ನ ಕನ್ಸಲ್ಟ್ ಮಾಡಿಯೇ ಮಾಡಿರುವಂತ ಹೋರಾಟ, ಯಾವುದೇ ರೀತಿಯಾದಂತಹ ಕಾನೂನಿಗೆ ಭಂಗ ತಂದಿರಲಿಲ್ಲ. ಆದ್ರೆ ನಮ್ಮನ್ನ ಮೆತ್ತಗೆ ಮಾಡಬೇಕು, ನೈತಿಕವಾಗಿ ಕುಗ್ಗಿಸ್ಬೇಕು ಅನ್ನೋ ಕಾರಣಕ್ಕೆ ಇವರು ಒಂದು ಲಾಠಿ ಬೀಸಿದ್ರೆ ಹೆದರಿ ಓಡೋಗ್ತಾರೆ, ಇವ್ರೇನ್ ಪುಕ್ಕಲ್ರದಾರ ಅಂತ ಅವ್ರು ಅನ್ಕೊಂಡಿದ್ರು. ಅವ್ರು ಎಷ್ಟು ಲಾಠಿ ಬೀಸಿದ್ರಲ್ಲ ಅಷ್ಟು ನಮ್ಮ ಜನ ಎದೆ ಉಬ್ಬಿಸಿ ಪೊಲೀಸರ ಮೇಲೆ ಬೀಳುವಂತ ಪ್ರಯತ್ನ ಮಾಡಿದ್ರು. ಇದು ಚೆನ್ನಮ್ಮ ನಮಗೆ ಕಲಿಸಿಕೊಟ್ಟಿರುವಂತ ಪಾಠ. ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ ಇನ್ನೂ ಸ್ಟಾರ್ಟೇ ಆಗಿರ್ಲಿಲ್ಲ, ಅವಾಗಲೇ ಬ್ರಿಟಿಷರಿಗೆ ಮುಟ್ಟಿ ನೋಡ್ಕೊಳ್ಳುವಂತ ಪೆಟ್ಟು ಕೊಟ್ಟಿದ್ದು ಚೆನ್ನಮ್ಮ. ಅವ್ರ ವಂಶಸ್ಥರು ನಾವು. ಅದಕ್ಕಾಗಿ ಈ ಹೋರಾಟ ಒಂದು ಅದ್ಭುತ ರೀತಿಯಲ್ಲಿ ಚೆನ್ನಮ್ಮನ ನೆಲದಲ್ಲೇ ಆಗಿದೆ, ಯಶಸ್ವಿಯಾಗಿದೆ. ಅಲ್ಲೇನು ಹಲ್ಲೆ ಆಗಿದೆ, ನಮ್ಮ ಸ್ವಾಮೀಜಿಗಳಿಗೆ ಅಗೌರವ ಆಗಿದೆ, ನಮ್ಮ ಸ್ವಾಮೀಜಿಗಳ ಒಂದು ಮರ್ಯಾದೆಗೆ ಧಕ್ಕೆ ತಂದಿದ್ದಾರೆ. ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ. ಹಿಂದಿನ ಎಲ್ಲಾ ಮುಖ್ಯಮಂತ್ರಿಗಳು ಏನು ಸ್ಪಂದನೆ ಮಾಡಿದ್ರು ಆ ರೀತಿ ಇವತ್ತಿನ ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದನೆ ಮಾಡಿಲ್ಲ. ಬದಲಾಗಿ ಅವರ ಸೋಷಿಯಲ್ ಮೀಡಿಯಾ ಪೇಜ್ ಒಳಗಡೆ ಅಪ್ಪಣ್ಣ ಅವರು ಮಾತಾಡುವಾಗ ಒಂದು ಉಲ್ಲೇಖ ಮಾಡಿದ್ರು. ಸೋಷಿಯಲ್ ಮೀಡಿಯಾ ಅವರ ಫೇಸ್ಬುಕ್ ಪೇಜ್ ಒಳಗಡೆ 60,000, 1 ಲಕ್ಷ ದೊಡ್ಡ ಹೋರಾಟ ಮಾಡಿರುವಂತ ನಮ್ಮ ಸಮಾಜದ ಪೋಸ್ಟ್ ಬಗ್ಗೆ ಪೋಸ್ಟ್ ಆಗಲಿ, ನಮ್ಮ ಸಮಾಜದ ಯುವಕರ ಮೇಲೆ, ಹಿರಿಯರ ಮೇಲೆ, ರೈತರ ಮೇಲೆ ಹಲ್ಲೆ ಆಗಿ ರಕ್ತ ಸುರಿತಾ ಇದ್ರು. ಅವರು ನೂರಾರು ಜನ ಆಸ್ಪತ್ರೆಗೆ ದಾಖಲಾದ್ರು. ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಹೊರತು ಆಸ್ಪತ್ರೆಗೆ ಹೋಗಿ ಮಾತಾಡಿಸುವಂತ ಪ್ರಯತ್ನ ಮಾಡಲಿಲ್ಲ. ಕನಿಷ್ಠ ಮಾನವೀಯತೆನೂ ಇಲ್ಲ ಇವ್ರಿಗೆ, ಕನಿಷ್ಠ ಮಾನವೀಯತೆ ಇಲ್ಲ. ಅದೇ ಯಾರೋ ಒಬ್ಬನಿಗೆ ಏನೋ ಆಯ್ತು ಅಂತ ಹೇಳಿದ್ರೆ ಮನೆ ಮನೆಗೆ ಹೋಗಿ ಮಾತಾಡಿಸುವಂತ ಪ್ರಯತ್ನ ಮಾಡ್ತಾರೆ. ಎಲ್ಲೋ ಎಲ್ಲಿ ನಮ್ಮ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚದವ್ರಿಗೆ, ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಮುಂದೆ ದಾದಾಗಿರಿ ಮಾಡೋರ್ಗೆ, ಗುಂಡಾಗಿರಿ ಮಾಡೋರ್ಗೆ, ರೌಡಿ ಶೀಟರ್ಗಳಿಗೆ ಕೇಸ್ ವಾಪಸ್ ತೆಗೆದುಕೊಳ್ತಾರೆ. ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಬರ್ತಾರೆ ಇವರು. ನಮ್ಮ ಸಮಾಜದ ಹಿರಿಯರು, ಯುವಕರು, ಮುದುಕರು ಅನ್ನೋದು ನೋಡ್ಲಿಲ್ಲಲ್ಲ, ಹುಚ್ಚನಾಯಿ ಹೊಡೆದಂಗೆ ಹೊಡೆದ್ರಲ್ಲ. ಇವತ್ತಿನಿಂದ ನಮ್ಮೆಲ್ಲರ ಒಂದು ಪ್ರಾರ್ಥನೆ, ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳಿಗೆ ದೇವರು ಇನ್ನಷ್ಟು ಶಕ್ತಿ ಕೊಳ್ಳಿ ಅನ್ನೋ ಕಾರಣಕ್ಕಾಗಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ, ಅವರಿಗೆ ನೇತೃತ್ವಕ್ಕೆ ಹಾರೈಸೋಣ. ಅವರ ನೇತೃತ್ವದಲ್ಲಿ ನಾವು 2A ಮೀಸಲಾತಿಯನ್ನ ಪಡೆದೇ ತೀರೋಣ. ಇದು ಯಾರನ್ನೋ MLA ಮಾಡಬೇಕು, ಇನ್ಯಾರನ್ನೋ MP ಮಾಡಬೇಕು, ಇನ್ಯಾರನ್ನೋ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲ, ನಮ್ಮ ಬಡವರ ಮನೆಯಲ್ಲಿರುವಂತಹ ಮಗುವಿಗೆ ಶಿಕ್ಷಣ ಸಿಗಬೇಕು ಅನ್ನೋ ಕಾರಣಕ್ಕಾಗಿ, ರಾಜಕೀಯ ಕಾರಣಕ್ಕಲ್ಲ, ಶಿಕ್ಷಣದ ಕಾರಣಕ್ಕಾಗಿ ಈ ಹೋರಾಟ ಯಶಸ್ವಿ ಆಗಬೇಕು ಅಂತ ಹೇಳಿ ಆಶಿಸ್ತಾ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಿ, ನಮ್ಮೆಲ್ಲರಿಗೂ ವಂದಿಸ್ತಾ.